ಸಂತಾಗ ಶಿವನ್ಗಳು ಹೇಳಿದ್ರೆ ಯಾರು ಕೇಳ್ತಾರ ಅದನ್ನ? ಅವರೆಲ್ಲ ಕಾಯಿಪಲ್ಯ ಎಷ್ಟು ಕಿಲೋ ಅದ, ಎಷ್ಟು ಕಿಲೋ ಅದ ಅಂತ ಎಲ್ಲರೂ ಮಾಡ್ತಿರ್ತಾರೆ. ಹಂಗಾಗ್ಯದ ಇಲ್ಲಿ. ನೀವೆಲ್ಲ ಜಾತ್ರಾ ಮಹೋತ್ಸವ ನೀವು ಬಂದಿದ್ದು ನಮ್ಮ ಮಾತು ಕೇಳಕ್ ಬಂದಿಲ್ಲ. ತೇರು ಯಾವಾಗ ಎಳಿತದೆ, ಉತ್ತತ್ತಿ ಯಾವಾಗ ಹೋದೆವು, ಯಾವಾಗ ನಮ್ಮ ಮನೆಗೆ ಹೋಗ್ಯವು ಅಂತಕ್ಕಂಥ ತರಾತುರಲ್ಲಿ ಇರ್ತಿರುವಾಗ ನಾವೇನು ಹೇಳ್ಬೇಕು ನಿಮಗೀಗ? ಶಾಸ್ತ್ರೀಜಿಯವ್ರು ಹೇಳ್ತಾರ, ಬರ್ರಿ ಕುಂಡ್ರಿ ಕುಂಡ್ರಿ ಅಂತೇಳಿ. ನೀವು ಯಾಕೆ ಬಂದು ಕುಂಡಿರ್ತೀರಿ ನಮ್ಮ ಮುಂದೆ? ನೀವು ಕೆಳಗೆ ಎಷ್ಟು ಬಂದಿದೆ ಅಷ್ಟು ಮ್ಯಾಲೆ ಅಷ್ಟು ಬಂದಿದ್ದೀವಿ ನಾವು. ಇರಲಿ, ಇದು ಧರ್ಮಸಭೆ. ನಿನ್ನಿನವರೆಗೂ ಕೂಡ ಇಲ್ಲಿ ಪುರಾಣ ಪ್ರವಚನ ನಡೆದುಕೊಂಡು ಬಂದಿರತಕ್ಕಂಥ ಒಂದು ಸಂದರ್ಭ. ನಮ್ಮ ಜೀವನದೊಳಗ ತೇರು ಯಾಕೆ ಎಳಿತೀವಿ ಅನ್ನೋದನ್ನು ಸಹ ನಾವು ಅರ್ಥ ಮಾಡಿಕೊಳ್ಬೇಕು. ಸಂದರ್ಭ ಇಲ್ಲಿ ನಾವು ಯಾಕೆ ಬಂದೀವಿ, ತೇರು ಎಳೆ ಎಳಿತೀವಿ ಅಂತಂದ್ರೆ ಒಂದು ಮಾತು ನೆನಪಿಟ್ಕೊಳ್ರಿ. ಅಕ್ಕಮಾದೇವಿ ಮಾತನ್ನು ಹೇಳ್ತಾಳೆ, ಮರವಿದ್ದು ಫಲವೇನು ನೆರಳಿಲ್ಲದನ್ನಕ್ಕ, ಹಸುವಿದ್ದು ಫಲವೇನು ಹಯನಿಲ್ಲದನ್ನಕ್ಕ, ಧನವಿದ್ದು ಫಲವೇನು ದಯವಿಲ್ಲದನ್ನಕ್ಕ, ನಾನಿದ್ದ ಫಲವೇನು ನಿಮ್ಮ ನರಿಯದನ್ನಕ್ಕ ಚನ್ನಮಲ್ಲಿಕಾರ್ಜುನ ಅಂತಕ್ಕಂಥ ಮಾತು ಬಹುತೇಕ ಈ ಜಾತ್ರಾ ಸಮಯಕ್ಕೆ ಅರ್ಥ ಆಗ್ತದೆ ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ವಿಷಯವಾಗಿ ಹೇಳ್ಬೇಕಂತಂದ್ರೆ ಎಂಟುನೂರು ವರ್ಷಗಳಿಂದ ಹೇಳ್ತಕ್ಕಂಥ ಮಾತಿದು. ಮರವಿದ್ದು ಫಲವೇನು ನೆರಳಿಲ್ಲದನ್ನಕ್ಕ. ಇಲ್ಲಿ ನೋಡಿ, ನಮ್ಮ ಮುಂದೆ ಒಂದು ಮರ ಅದ. ಇದು ಎಷ್ಟು ವರ್ಷ ಇದೆ ಆಗೈತೆ ಬಹುತೇಕ ನಿಮ್ಗೆ ಯಾರಿಗೂ ಗೊತ್ತಿರ್ಲಿಕ್ಕಿಲ್ಲ. ಹಿರಿಯರಿಗೆ ಏನೋ ಗೊತ್ತೈತೆ ಇಲ್ಲ. ಯಾವುದಕ್ಕಿಂತ ಮೊದಲು ಇದ್ರ ಬಗ್ಗೆ ನೋಡಿ, ಎಷ್ಟು ದಪ್ಪದ. ಮರವಿದ್ದು ಫಲವೇನು, ಮರ ಐತಿ ಕರೆ, ಬೇಸಿ ಬಿಸಿಲ, ಇಲ್ಲಿ ನೆರಳದ ಅಂತ ತಿಳ್ಕೊಂಡು ಹೇಳಿ ಈ ಮರ.